I love I love ಜೈ.
R S S ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಯಾರು ಭಾರತವನ್ನು ಪ್ರೀತಿಸುತ್ತಾರೋ
ಜೈ. ಅವರು RSS ಅನ್ನು ಪ್ರೀತಿಸುತ್ತಾರೆ.
ಯಾರು ಭಾರತವನ್ನು ಬೋಲೋ ಭಾರತ್ ಮಾತಾ ಕಿ I love I love I love ಯಾರು ಭಾರತವನ್ನು ಪ್ರೀತಿಸುತ್ತಾರೋ
ಜೈ. Bharat Bharat R S S. ಅವರು RSS ಅನ್ನು ಪ್ರೀತಿಸುತ್ತಾರೆ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ
ಜೈ. ಜೈ. ಮಾತಾ ಕಿ.
ಜೈ.
ಯಾರು RSS ಅನ್ನು ಪ್ರೀತಿಸುತ್ತಾರೋ
ಅವರು ದೇಶವನ್ನು ಪ್ರೀತಿಸುತ್ತಾರೆ.
ಯಾರು RSS ಅನ್ನು ಪ್ರೀತಿಸುತ್ತಾರೋ
ಅವರು ಭಾರತವನ್ನು ಪ್ರೀತಿ Bharat R S S Bharat.
I love I love ಯಾರು RSS ಅನ್ನು ಪ್ರೀತಿಸುತ್ತಾರೆ?
ಅವರು ದೇಶವನ್ನು ಪ್ರೀತಿಸುತ್ತಾರೆ.
ಭಾರತ್ ಮಾತಾ ಕಿ.
ಜೈ.
I love I love R S S.
R S S Bharat.
I love R S S.
I love. ಯಾರು ದೇಶವನ್ನು ಪ್ರೀತಿಸುತ್ತಾರೋ
ಅವರು RSS ಅನ್ನು ಪ್ರೀತಿಸುತ್ತಾರೆ.
ಯಾರು ಭಾರತವನ್ನು ಪ್ರೀತಿಸುತ್ತಾರೋ
ಅವರು RSS ಅನ್ನು ಪ್ರೀತಿಸುತ್ತಾರೆ.
ಭಾರತ್ ಮಾತಾ ಕಿ Bharat.
ಜೈ. Bharat R S S.
I love I love Bharat Mata Ki ಭಾರತ್ ಮಾತಾ ಕಿ ಯಾರು ಭಾರತವನ್ನು ಪ್ರೀತಿಸುತ್ತಾರೋ
Bharat ಜೈ. ಜೈ. ಅವರು RSS ಅನ್ನು ಪ್ರೀತಿಸುತ್ತಾರೆ.
ಭಾರತ್ ಮಾತಾ ಕಿ
ಜೈ.
ಮಾತಾ ಕಿ
I love I love R S S. I love R S S. I love Bharat Mata Ki Jai. Bharat Mata Ki I love
Whoever whoever love Bharat, they love R S S.
R S S.
Whoever love Bharat,
They love R S S.
ಬೋಲೋ ಭಾರತ್ ಮಾತಾ ಕಿ
Jai. Bharat Mata Ki Bharat Mata Ki Bharat Mata Ki. I love I love ಯಾರು ಭಾರತವನ್ನು ಪ್ರೀತಿಸುತ್ತಾರೋ
R S S. ಅವರು RSS ಅನ್ನು ಪ್ರೀತಿಸುತ್ತಾರೆ.
ಯಾರು ಭಾರತವನ್ನು ಪ್ರೀತಿಸುತ್ತಾರೋ
ಅವರು RSS ಅನ್ನು ಪ್ರೀತಿಸುತ್ತಾರೆ.
ಯಾರು ಭಾರತವನ್ನು ಪ್ರೀತಿಸುತ್ತಾರೋ
ಅವರು RSS ಅನ್ನು ಪ್ರೀತಿಸುತ್ತಾರೆ.
I love I love
ಬೋಲೋ ಭಾರತ್ ಮಾತಾ
ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಜೈ. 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 ಜೈ.
ಅಣ್ಣ ಬರೀ ಕಡೆ
ಸರ್ ಕ್ಲೋಸ್ ಇರ್ತೇನೆ ರೀ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಜೈ. ಜೈ. ಜೈ.
ಯಾರು ಭಾರತವನ್ನು ಪ್ರೀತಿಸುತ್ತಾರೋ ಯಾರು ಭಾರತವನ್ನು ಪ್ರೀತಿಸುತ್ತಾರೋ. ಇವತ್ತು RSS ಬಗ್ಗೆ ಹಗುರವಾಗಿ ಮಾತಾಡ್ತಕ್ಕಂಥ ಕೆಲವೊಂದಿಷ್ಟು ನಾಯಕರುಗಳು ಹೇಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ರಾಜ್ಪಥ್ನಲ್ಲಿ ಹಿಂದೆ ನೆಹರು ಅವರು ಪ್ರಧಾನಿಯಾಗಿದ್ದಾಗ ಯಾವ ಕಾರಣಕ್ಕಾಗಿ ಇವತ್ತು RSSನ ನಮ್ಮ ಸ್ವಯಂ ಸೇವಕರು ಪರೇಡ್ನಲ್ಲಿ ಭಾಗವಹಿಸಿದ್ರು ಅಂತೇಳಿ ಏನು ಖರ್ಗೆ ಅವರು ಇದ್ದಾರೆ, ಅವರು ಅಧ್ಯಯನ ಮಾಡಬೇಕು, ಅದ್ರ ಬಗ್ಗೆ ತಿಳ್ಕೊಳ್ಬೇಕು. ಹಿಂದೆ ನಿಮ್ಮ ತಂದೆಯವರು ಗೌರವಾನ್ವಿತ ಇವತ್ತು ಎ ಐ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇವತ್ತು ರಾಜ್ಯದ ಗೃಹ ಮಂತ್ರಿಯಾಗಿದ್ದಾಗ ಬೆಂಗಳೂರಿನಲ್ಲಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಈ ಸ್ಥಳಕ್ಕೆ ಹೋಗಿ ವೀಕ್ಷಣೆ ಮಾಡಿ ಅದಕ್ಕೆ ಗೌರವ ಸಲ್ಲಿಸುವಂಥ ಕೆಲಸ ಮಾಡಿದ್ರು ಅದು ಯಾವ ಕಾರಣಕ್ಕಂತ ತಿಳ್ಕೊಳ್ಳುವಂಥ ಕೆಲಸ ಮಾಡಬೇಕು. ಇವತ್ತು ಯಾವುದೋ ಒಂದಿಷ್ಟು ತಿಳಿದುಕೊಂಡು ಅರ್ಧಂಬರ್ಧ ತಿಳ್ಕೊಂಡು ಇವತ್ತು ರಾಜ್ಯದ ಗೌರವಾನ್ವಿತ ಮಂತ್ರಿಯಾಗಿ ಇಂಥ ಕ್ಷುಲ್ಲಕ ಪ್ರಚಾರದ ಗೀಳಿಗಾಗಿ ಮಾಡ್ತಕ್ಕಂಥ ಕೆಲಸ ಅವ್ರು ಬಿಡಬೇಕಂತೇಳಿ ಹೇಳ್ತಾ, ಆರ್ ಎಸ್ ಎಸ್ಸನ್ನು ಅಳಿಸ್ಲಿಕ್ಕೆ ಈ ದೇಶದ ಯಾವ ಶಕ್ತಿಯಿಂದ ಕೂಡ ಸಾಧ್ಯ ಇಲ್ಲ. ಆರ್ ಎಸ್ ಎಸ್ ಜಗದ್ವ್ಯಾಪಿ ಒಂದು ಹರಡಿಕೊಂಡಂಥ ಒಂದು ಸಂಘಟನೆ, ಅದರ ಶಿಸ್ತು ಅದನ್ನು ಕಾಯಕ ಸಾವಿರಾರು ಸ್ವಯಂ ಸೇವಕರಿದ್ದಾರೆ. ಈ ಒಂದು ಅಭಿಯಾನನ ನಾವು ವಿಜಯಪುರ ಜಿಲ್ಲೆಯಾದ್ಯಂತ ಕಾರುಗಳಿಗೆ, ಮನೆಗಳಿಗೆ, ಬೇರೆ ಬೇರೆ ಇವತ್ತು ಕ್ಷೇತ್ರಗಳಿಗೆ ಮುಟ್ಟಿಸುವಂಥ I love R S S ಅಂತಕ್ಕಂಥ ಸ್ಟಿಕ್ಕರ್ಗಳನ್ನು ಅಂಟಿಸುವಂಥ ಒಂದು ಅಭಿಯಾನವನ್ನು ನಾವು ಹಿಂದೂಪರ ಸಂಘಟನೆಯ ಕಾರ್ಯಕರ್ತರು, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮಾಡಲಿಕ್ಕಿದ್ದೇವೆ. ಈ ಅಭಿಯಾನ ಮನೆ ಮನೆಗೆ ಕೊಂಡು ತೆಗೆದುಕೊಂಡು ಹೋಗುವಂಥ ಒಂದು ಯೋಜನೆ ಕೂಡ ನಮ್ಮಲ್ಲಿದೆ.
ಭಾರತವಾಸಿಗಳಿಗೆ ಸಂಘ ಶತಾಬ್ದಿ ವರ್ಷದ ಹಾರ್ದಿಕ ಶುಭಾಶಯಗಳು. ಈಗ ಆರ್ ಎಸ್ ಎಸ್ ನೂರು ವರ್ಷಗಳನ್ನು ಪೂರೈಸಿ ಇವತ್ತು ಇಡೀ ದೇಶದೊಳಗೆ ಎಲ್ಲ ದೇಶವಾಸಿಗಳು ಆರ್ ಎಸ್ ಎಸ್ಸನ್ನು ಸಂಭ್ರಮದಿಂದ ಬರಮಾಡ ಇವತ್ತು ಆರ್ ಎಸ್ ಎಸ್ ಅಲ್ಲೆಲ್ಲೆಲ್ಲಿ ನಡೆಯತಕ್ಕಂಥ ಎಲ್ಲ ಪಥಸಂಚಲನಗಳಲ್ಲಿ ಭಾಗಿಯಾಗಿ ತಮ್ಮ ಆರ್ ಎಸ್ ಎಸ್ಸನ್ನು ಬೆಂಬಲಿಸ್ತಾ ಇದ್ದಾರೆ. ಇವತ್ತು ಒಂದು ವಿರೋಧಿ ಶಕ್ತಿಗಳಾಗಿ ಇವತ್ತು ದೇಶದಲ್ಲಿ ಅಲ್ಲೆಲ್ಲೆಲ್ಲಿ ಇವತ್ತು ಚಟುವಟಿಕೆಗಳು ಆರ್ ಎಸ್ ಎಸ್ಸನ್ನು ಬ್ಯಾನ್ ಮಾಡಬೇಕು ಅಂತ ಇಂಥ ಹೇಳಿಕೆಗಳು ಭಾಳ ಬರ್ಲಿಕ್ಕತ್ತಾವು. ಅದರ ವಿರುದ್ಧವಾಗಿ ಇವತ್ತು ಎಲ್ಲ ದೇಶವಾಸಿಗಳು ಇವತ್ತು ಆರ್ ಎಸ್ ಎಸ್ ಮಾಡಿದಂಥ ಚಟುವಟಿಕೆ ಕೆಲಸಗಳನ್ನು ನೆನಪಿಸ್ಕೊಂಡು ಇವತ್ತು ದೇಶವಾಸಿಗಳೆಲ್ಲರೂ ತಮ್ಮ ಮನೆ ಮುಂದೆ ಈ ಸ್ಟಿಕ್ಕರ್ಗಳನ್ನ ಅಂಟಿಸುವ ಮುಖಾಂತರ ಒಂದು ಅಭಿಯಾನವನ್ನು ಶುರು ಮಾಡಿದ್ದಾರೆ. ಇವತ್ತು ಭಾರತ ದೇಶವನ್ನು ಯಾರು ಪ್ರೀತಿಸ್ತಾರೋ ಅವರು ಆರ್ ಎಸ್ ಎಸ್ ಅನ್ನು ಪ್ರೀತಿಸ್ತಾರೆ. I love Bharat, I love R S S ಅಂತ ಹೇಳಿ ಒಂದು ಅಭಿಯಾನ ಶುರುವಾಗಿದೆ. ಇವತ್ತು ವಿಜಯಪುರದಿಂದ ಇಲ್ಲಿ ಎಲ್ಲ ಮನೆ ಮನೆಗಳಿಗೆ ಸ್ಟಿಕ್ಕರ್ ಅಂಟಿಸುವ ಮುಖಾಂತರ ಆರ್ ಎಸ್ ಎಸ್ ಅನ್ನು ಬೆಂಬಲಿಸುವ ಎಲ್ಲ ಜನಗಳಿಗೆ ಎಲ್ಲ ಜನಗಳು ಇವತ್ತು ಕಾತರದಿಂದ ಕಾಯ್ಲಿಕ್ಕತ್ತಾರೆ. ಈ ಅಭಿಯಾನದೊಳಗೆ ಎಲ್ಲರೂ ಪಾಲ್ಗೊ ಪಾಲ್ಗೊಳ್ಳಿಕ್ಕತ್ತಾರೆ. ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ.